ಬೆಂಗಳೂರಿನ ಶ್ರೀಕಂಠೀರವ ಕ್ರೀಡಾಂಗಣದಲ್ಲಿ ನಡೆದ ನಾಲ್ಕನೆಯ ಮಿನಿ ಒಲಂಪಿಕ್ ಬಾಲಕಿಯರ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ವಿಜೇತರಾಗಿ ತಮ್ಮ ತವರಿಗೆ ಬಂದ ಕ್ರೀಡಾಪಟುಗಳನ್ನು ಅವರ ಪೋಷಕರು ಹಾಗೂ ಅಭಿಮಾನಿಗಳು ನಗರದ ಕೆ ಎಸ್ ಆರ್ ಟಿ ಸಿ bus ನಿಲ್ದಾಣದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಸ್ವಾಗತವನ್ನು ಸ್ವೀಕರಿಸಿ ಭೂಮಿಕಾ ಟಿವಿಯೊಂದಿಗೆ ಮಾತನಾಡಿದ ತಂಡದ ನಾಯಕಿ ಮೋಕ್ಷ ಲೋಕೇಶ್, ಗುರುಗಳ ಮಾರ್ಗದರ್ಶನ ಹಾಗೂ ಪೋಷಕರ ಪ್ರೋತ್ಸಾಹದಿಂದ ಪ್ರಥಮ ಬಾರಿಗೆ ಚಿಕ್ಕಮಗಳೂರಿನ ತಂಡ ಫೈನಲ್ನಲ್ಲಿ ಗೆದ್ದಿದ್ದು, ಇದಕ್ಕೆ ತರಬೇತುದಾರರ ಕಠಿಣ ಪರಿಶ್ರಮವೇ ಕಾರಣ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಅಂತ ಲೋಕೇಶ್ ಅಂತ. ಆ, ನಾನು ಈಗ ಮಿನ್ ನಾಲ್ಕನೇ ಮಿನಿ ಒಲಿಂಪಿಕ್ಸ್ಗೆ ಹೋಗಿದ್ವಿ. ನಾವು ಹದಿನಾಲ್ಕು ಜನ ಹೋಗಿದ್ವಿ. ಅಲ್ಲಿ ಎಂಟು ಟೀಮ್ಸ್ ಬಂದಿತ್ತು. ನಾ ಎರಡೆರಡು ಪೋಲ್ ಮಾಡಿದ್ರು, ನಾಲ್ಕು ನಾಲ್ಕು ಅಂತ. ಅಲ್ಲಿ ನಾವು ಮೂರು ಲೀಗ್ ಮ್ಯಾಚ್ ಇತ್ತು. ಅದರಲ್ಲಿ ನಾವು ಎರಡು ಗೆದ್ವಿ. ಆಮೇಲೆ ಮತ್ತೆ ಸೆಮಿಗೆ ಎಂಟ್ರ್ ಆದ್ವಿ. ಮೈಸೂರು ಮೇಲೆ ಆಡಿದ್ವಿ. ಮೈಸೂರು ಅಲ್ಲಿ ಬಂದಿದ್ದ ಟೀಮಲ್ಲಿ ಮೈಸೂರು ತುಂಬ ಟಫೆಸ್ಟ್ ಇತ್ತು. ಅಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಇದ್ದರು. ಅಲ್ಲಿ ಅವ್ರ ಮೇಲೆ ನಾವು ಮೂರು ಪಾಯಿಂಟಿಂದ ಗೆದ್ದಿದ್ದು ತುಂಬ ಖುಷಿ ಆಯಿತು. ಅಲ್ಲಿ ಮೈಸೂರು ಮೇಲೆ ಆಡುವಾಗ ತುಂಬ ನರ್ವಸ್ ಆಗಿದ್ವಿ. ಬಟ್ ಸರ್ ನಮಗೆ ತುಂಬ ಹೆಲ್ಪ್ ಮಾಡಿ, ಕೋಪ್ ಅಪ್ ಮಾಡಿ, ಅಲ್ಲಿ ನೀಟಾಗಿ ಆಡ್ತೀರಾ ನೀವು ಅಂತ ಎಲ್ಲ ಆಡಿಸಿ ಅವ್ರ ಮೇಲೆ ಗೆದ್ವಿ. ಆಮೇಲೆ ಮತ್ತೆ ಫೈನಲ್ಸ್ಗೆ ಹೋದ್ವಿ. ಫೈನಲ್ಸಲ್ಲಿ ನಾವು ದಕ್ಷಿಣ ಕನ್ನಡ ಮೇಲೆ ಆಡಿದ್ವಿ. ಅವ್ರ ಮೇಲೆ ತುಂಬ ಪಾಯಿಂಟ್ಸಿಂದ ಲೀಡಲ್ಲಿ ಗೆದ್ವಿ. ನಮಗೆ ಫೈನಲ್ಸ್ಗಿಂತ ಸೆಮಿ ತುಂಬ ಟಫ್ ಇತ್ತು. ಈಗ ನನ್ನ ನಾನೊಬ್ಬಳೇ ಅಲ್ಲ, ನನ್ನ ಟೀಮ್ಮೇಟ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಇಲ್ಲ ಅಂದಿದ್ರೆ ನಿಜವಾಗ್ಲೂ ಈ ಥರ ನಾವು ಫಸ್ಟ್ ಪ್ಲೇಸ್ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಕೋಚ್ಗೆ ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಂಜು ಸರ್ಗೆ ಕೂಡ. ನಮ್ಮ ಪೇರೆಂಟ್ಸು ಈ ಥರ ಎಲ್ಲ welcome ಮಾಡಿದ್ದಕ್ಕೆ ತುಂಬ thank you. ತುಂಬ ಚೆನ್ನಾಗಿ welcome ಮಾಡಿದ್ರು. Thank you so much.
ನಂತರ ಮಾತನಾಡಿದ ಚಿಕ್ಕಮಗಳೂರು ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಕಾರ್ಯದರ್ಶಿ ಮಂಜೂರವರು, ಪೋಷಕರು ಸೇರಿದಂತೆ ಕಬಡ್ಡಿ ಪ್ರಿಯರು ತುಂಬ ಸಹಕಾರ ನೀಡಿದ್ದಾರೆ. ಈಗ ಚಿಕ್ಕಮಗಳೂರು ತಂಡವೆಂದರೆ ಒಂದು ಹವಾ ಮಾಡಿದ್ದಾರೆ.
ನಮಸ್ಕಾರ.
ಬಂದಿರ್ತಕ್ಕಂಥ ನಮ್ಮ ಕ್ರೀಡಾಪಟುಗಳ ಅಪ್ಪ ಅಮ್ಮಂದಿರು, ಪೇರೆಂಟ್ಸು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೂರರಿಂದ ಒಂಬತ್ತರವರೆಗೆ ನಡೆದಂಥ Karnataka mini Olympic under fourteen ಕ್ರೀಡಾ ಕಬಡ್ಡಿ ಕ್ರೀಡಾಕೂಟದಲ್ಲಿ ನಮ್ಮ ಚಿಕ್ಕಮಗಳೂರಿನ ತಂಡ ಪ್ರಥಮ ಸ್ಥಾನ ಗಳಿಸಿದೆ. ಅದಕ್ಕೆ ಎಲ್ಲ ಪೋಷಕರು, ನಮ್ಮ ಜಿಲ್ಲೆಯ ಎಲ್ಲ ಕ್ರೀಡಾಪಟುಗಳು, ಆಮೇಲೆ ಒಳ್ಳೆ ತ ಪ್ರಾಕ್ಟೀಸ್ ಮಾಡಿಸೋಂಥ ಕುಮಾರ್ ಸರ್, ಮಂಜು ಮತ್ತು ನಾನು ಇಬ್ಬರೂ ಸಹ ಶ್ರಮ ಹಾಕಿ ಒಂದು ಚಿಕ್ಕಮಗಳೂರಲ್ಲಿ ಉತ್ತಮವಾದ ತಂಡ ಕಟ್ಟಿದ್ದೀವಿ. ಆ ತಂಡನ ಇವತ್ತು ವಿಜಯಶಾಲಿಯಾಗಿದೆ. ಅದಕ್ಕೆ ನಮಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಒಂದು ಕೀರ್ತಿ ತಂದಿದ್ದಾರೆ.
ಪೋಷಕರ ಮತ್ತು ಅಭಿಮಾನಿಗಳ ಪ್ರೀತಿಯ ಸ್ವಾಗತವನ್ನು ಸ್ವೀಕರಿಸಿ ಮಾತನಾಡಿದ ತರಬೇತುದಾರ ಕುಮಾರ್ ರವರು, ಚಿಕ್ಕಮಗಳೂರಿನ ಮಕ್ಕಳು ಉತ್ತಮ ಸಾಧನೆ ಮಾಡಿದ್ದು, ಯಾರ ಮಾತಿಗೂ ಕಿವಿಕೊಡದೆ ಅಸೋಸಿಯೇಷನ್ನಿಂದಲೇ ಕಬಡ್ಡಿ ಆಡುವುದರಿಂದ ಜೀವನದಲ್ಲಿ ಉತ್ತಮ ಸಾಧನೆ ಮಾಡಬಹುದು ಎಂದು ಕಿವಿಮಾತು ಹೇಳಿದರು.
ಸೊ ನಾವು ಆಡ್ಬೇಕಾದ್ರೆ ನಮಗೆ ಇವೆಲ್ಲ ಇರಲೇ ಇಲ್ಲ. ಸೊ ಇವತ್ತಿನ ದಿನ ನೋಡ್ಕೊಂಡ್ರೆ ಮಕ್ಕಳು ಧನ್ಯರು. ಮಕ್ಕಳು ಆಡ್ಕೊಂಬಂದಿದ್ದ ಮಕ್ಕಳನ್ನ welcome ಮಾಡೋಕ್ಕೆ ಪೇರೆಂಟ್ಸ್ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾರೆ ಅಂದ್ರೆ ನಿಮ್ಮಂಥ ಪುಣ್ಯವಂತರು ಯಾರು ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ನಾವೇನು ಆಡ್ತಿದ್ವು ನಮಗೆ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಅಂಥ ಸಂದರ್ಭ, ಅಂಥ ಕಷ್ಟ ಇತ್ತು. ಆದರೂ ನಾವು ಇವತ್ತು ಏನೇ ಕಷ್ಟ ಬಂದರೂ ನಾವು ಕಬಡ್ಡಿನ ಬಿಡದಲೆ, ನಮಗೆ ತುಂಬ ಅಡೆತಡೆಗಳು ಆದರೂ ನಾವು ಇದು ಅದನ್ನೆಲ್ಲ ಮೀರಿ ನಾನು ನಮ್ಮ ಮಂಜು ಸರ್ ನಮ್ಮ ಅಸೋಸಿಯೇಷನ್ ನಮ್ಮ ಹ್ಯಾಂಡಿಗೆ ತೊಗೊಂಡು ನಮ್ಮ ಅಸೋಸಿಯೇಷನ್ ಉಳಿಸ್ಕೊಂಡು ಬರ್ತಿದ್ದೀವಿ. ಮತ್ತೆ ನಾವು ಈ ಒಂದು ಪ್ರಾಕ್ಟೀಸ್ ಇದು ಸೆಲೆಕ್ಷನ್ ಮಾಡಿದ್ವು ಅಂಡರ್ ಫೋರ್ಟೀನ್ ಗರ್ಲ್ಸಿಗೆ ಸೆಲೆಕ್ಷನ್ ಮಾಡಿ ನಮ್ಮ ಸೆಲೆಕ್ಷನ್ಗೆ ನಾಲ್ಕು ದಿನ ಐದು ದಿನ ನಮಗೆ ಇಂಡೋರ್ ವ್ಯವಸ್ಥೆ ಮಾಡಿಕೊಟ್ಟು ನಮ್ಮ ಸೆಂಟ್ ಮೇರೀಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಮುಖ್ಯಸ್ಥರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಾಲ್ಕು ದಿನ ನಮಗೆ ಇಂಡೋರ್ನ ಫ್ರೀ ಮಾಡಿಕೊಟ್ರು. ಸರಿ, ನಮ್ಮ ಡಿಸ್ಟಿಕ್ಕಿಂದ ಆಡ್ತೀರಂದ್ರೆ ಸರಿಯಪ್ಪ ಇಲ್ಲೇ ಬಂದು ಮಾಡ್ಕೊಂಡು ಹೋಗ್ಲಿ ಪ್ರಾಕ್ಟೀಸು, ತೊಂದರೆ ಇಲ್ಲ ಅಂತ ಅವರು ನಮಗೆ ತುಂಬ ಸಹಕಾರ ಮಾಡಿದ್ರು ನಮ್ಮ ಸೆಂಟ್ ಮೇರೀಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಮುಖ್ಯಸ್ಥರು. ಅವರಿಗೂ ಸಹ ನಾನು ಎಲ್ಲ ಪೋಷಕರ ಪರವಾಗಿ ಮತ್ತು ನಮ್ಮ ಪೇರೆಂಟ್ಸು ಮತ್ತು ನಮ್ಮ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಪೋಷಕರು ಮಾತನಾಡುತ್ತಾ, ಚಿಕ್ಕಮಗಳೂರಿನ ಮಕ್ಕಳು ರಾಜ್ಯ ಮಟ್ಟದ ಕಬಡ್ಡಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಚಿನ್ನ ಗೆದ್ದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಇದಕ್ಕೆ ತರಬೇತುದಾರರುಗಳ ಕಠಿಣ ಪರಿಶ್ರಮವೇ ಕಾರಣ ಎಂದು ಹೇಳಿದರು.
ಚಿಕ್ಕಮಗಳೂರು ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಶ್ರೀ ಕುಮಾರ್ ಸರ್ ಅವರೇ ಹಾಗೂ ಸೆಕ್ರೆಟರಿ ಆದಂಥ ಮಂಜು ಸರ್ ಅವರೇ, ಇವತ್ತು ನಾವು ಸೇರಿರೋದು ಇವತ್ತು ಕರ್ನಾಟಕ ಮಿನಿ ಒಲಿಂಪಿಕ್ಸ್ ಅಲ್ಲಿ ನಮ್ಮ ಮಕ್ಕಳು ಹೋಗ್ಬಿಟ್ಟು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಥ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕವನ್ನು ಗೆದ್ಕೊಂಡು ಬಂದಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಬೇಕು, welcome ಮಾಡಬೇಕು ಅಂತೇಳಿ ನಾವೆಲ್ಲ ಪೋಷಕರು ಇಲ್ಲಿ ಸೇರಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ಚಿಕ್ಕಮಗಳೂರು ಜಿಲ್ಲೆ ಕಬಡ್ಡಿ ಅಸೋಸಿಯೇಷನ್ನಿಂದ ಈ ಥರ ಒಂದು ಸಾಧನೆ ಮಾಡಿರೋದು ಎಲ್ಲರಿಗೂ, ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾ ಆಸಕ್ತರಿಗೆ ಎಲ್ಲರಿಗೂ ವಿಶೇಷವಾದ ಗೌರವವನ್ನು ತಂದುಕೊಟ್ಟಂಗಾಗಿದೆ.